ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಾ Suddi Circle. ನಿಮಗೆ ಮೊನ್ನೆ ಮೊನ್ನೆ ಗೊತ್ತಿರಬಹುದು, ಸಾಕಷ್ಟು ಜನರ ಮೇಲೆ ಭಾರತದ ಸರ್ಕಾರ ಅವಕಾಶ ಸಿಕ್ತು ಅಂತ ಪಹಲ್ಗಾಮ್ ನೆಪ ಹೇಳಿಕೊಂಡು ಸರ್ಕಾರವನ್ನು ಪ್ರಶ್ನೆ ಮಾಡುವವರ ವಿರುದ್ಧ ಕಾರ್ಯಾಚರಣೆಗೆ ಇಳಿದಿತ್ತು. ಒಂದಷ್ಟು ಯೂಟ್ಯೂಬ್ ಚಾನೆಲ್ಗಳನ್ನು ಬಂದ್ ಮಾಡ್ತು. ಇವತ್ತು ಸಹ the wire ಅನ್ನುವಂತಹ ವೆಬ್ಸೈಟನ್ನು ನಿರ್ಬಂಧಿಸಿದೆ. 4PM ಅನ್ನುವಂತಹ ಚಾನಲನ್ನು ನಿರ್ಬಂಧಿಸಿದೆ. ಪುಣ್ಯ ಪ್ರಸನ್ನ ಬಾಜ್ಪೇಯಿ ಅವರ ಚಾನಲ್ ಕಾಣ್ತಾ ಇಲ್ಲ. ಈ ರೀತಿಯಾಗಿ ಸಾಕಷ್ಟು ಕಡೆ ಸಾಕಷ್ಟು ವಿಚಾರಗಳನ್ನು ಮಾಡಿದೆ. ಅದರ ಭಾಗವಾಗಿ ನೇಹಾ ಸಿಂಗ್ ರಾಠೋರ್ ಅನ್ನುವಂತಹ ಗಾಯಕಿ, ಲೋಕಗಾಯಕಿ, ಅವರು ಮೋದಿ ಸರ್ಕಾರವನ್ನು ಟೀಕೆ ಮಾಡಿ ತಮ್ಮ ಹಾಡಿನ ಮೂಲಕ ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಾ ಇದ್ರು. ಆ ಕಾರಣಕ್ಕಾಗಿ ಅವರ ಮೇಲೆ ಕಾರ್ಯಾಚರಣೆಗೆ ಕಾಯ್ತಾ ಇತ್ತು. ಪಹಲ್ಗಾಮ್ ಸಿಕ್ತು. ಪಹಲ್ಗಾಮ್ ವಿಚಾರದಲ್ಲಿ ಸರ್ಕಾರ ಮಾಡಿದ್ರು ನೇಹಾ ಸಿಂಗ್ ರಾಠೋರ್ ಮೋದಿ ಸರ್ಕಾರವನ್ನು, ವೈಫಲ್ಯಗಳನ್ನು, ಅವಕಾಶ ಸಿಕ್ತು ಅಂತ ಅವ್ರ ಮೇಲೆ ದೇಶದ್ರೋಹದ ಕೇಸ್ ಬಿತ್ತು. ಒಂದಷ್ಟು BJP ಕಾರ್ಯಕರ್ತರು ಕಂಪ್ಲೇಂಟ್ ಕೊಟ್ಟರು. ಹಿಂದೆ ಮುಂದೆ ನೋಡಿದ್ರೆ ಪೊಲೀಸವರು ದೇಶದ್ರೋಹದ ಪ್ರಕರಣವನ್ನು ದಾಖಲಿಸ್ಕೊಂಡ್ಬಿಟ್ರು. ಆದರೆ ಇವತ್ತು ಅದನ್ನು, ಆ ದೇಶದ್ರೋಹದ ಪ್ರಕರಣವನ್ನು ಕೋರ್ಟ್ ವಜಾ ಮಾಡಿ ಬಿಸಾಕಿದೆ. ಇದು ಕೋರ್ಟಲ್ಲಿ ನಿಲ್ಲುವಂತಹ ಕೇಸೇ ಅಲ್ಲ ಇದು ಅಂತ ಹೇಳ್ತಾ ಇದೆ. ಅಯೋಧ್ಯೆಯ ಕೋರ್ಟ್ನಲ್ಲಿ ನೇಹಾ ಸಿಂಗ್ ರಾಠೋರ್ ಅವರು ಅರ್ಜಿ ಸಲ್ಲಿಸಿದರು. ಈ FIR ಅನೂರ್ಜಿತ, ಅಸಂವಿಧಾನಿಕ, ವಾಕ್ ಸ್ವಾತಂತ್ರ್ಯವನ್ನು ಮೊಟಕುಗೊಳಿಸೋದಕ್ಕೆ ದಾಳಿ ನಡೆಸ್ತಿದ್ದಾರೆ, ನಾನು ಸರ್ಕಾರವನ್ನು ಪ್ರಶ್ನೆ ಮಾಡ್ತೀನಿ ಅನ್ನೋ ಒಂದೇ ಕಾರಣಕ್ಕೆ ಇವರು ಈ ರೀತಿ ಮಾಡ್ತಿದ್ದಾರೆ ಅಂತ ಅವರು ಅಲ್ಲಿ ಒಂದು ಅರ್ಜಿಯನ್ನು ಹಾಕಿದ್ರು. ಅದನ್ನು ಪರಿಗಣಿಸಿರುವಂತಹ ಕೋರ್ಟ್ FIR ಅನ್ನೇ ರದ್ದು ಮಾಡಿ ಬಿಸಾಕಿದೆ. ಆದರೆ ಈ BJPಯ ಕಾರ್ಯಕರ್ತರ ಅವತ್ತು ಕೇಸ್ ಕೊಟ್ಟಾಗ ಏನು ಹೇಳಿದ್ರು ಅಂದರೆ, ಮೋದಿ, ಅಮಿತ್ ಶಾ, ರಾಜನಾಥ್ ಸಿಂಗ್ ಇವರೆಲ್ರಿಗೂ ಕೂಡ ಪಹಲ್ಗಾಮ್ ದಾಳಿಯಲ್ಲಿ ಸಂಬಂಧ ಇದೆ ಅಂತ ಇವರು ಹೇಳ್ತಿದ್ದಾರೆ, ಆ ರೀತಿ ಬಿಂಬಿಸ್ತಾ ಇದ್ದಾರೆ, ಆ ಮೂಲಕ ಇಡೀ ದೇಶದಲ್ಲಿ ಸಂಘರ್ಷಕ್ಕೆ ಹಾದಿ ಮಾಡಿಕೊಡ್ತಾ ಇದ್ದಾರೆ, ಇವರು ದೇಶದ್ರೋಹಿಗಳು, ದೇಶದಲ್ಲಿ ಆಂತರಿಕ ಯುದ್ಧಕ್ಕೆ ಪ್ರೇರೇಪಣೆ ಕೊಡ್ತಾ ಇದ್ದಾರೆ ಅಂತ ನೇಹಾ ಸಿಂಗ್ ರಾಠೋರ್ ವಿರುದ್ಧ ಇವರು ಕಂಪ್ಲೇಂಟ್ ಕೊಟ್ಟಿದ್ದರು. ಆ ಕೇಸ್ ಈಗ ಬಿದ್ದೋಗಿದೆ. ನೇಹಾ ಸಿಂಗ್ ರಾಠೋರ್ನ ದೇಶದ್ರೋಹಿ ಅಂತ ಕರೆಯೋದಕ್ಕೆ ಇವರಿಗೆ ಮನಸ್ಸಾದರೂ ಹೇಗೆ ಬರುತ್ತೋ ಗೊತ್ತಿಲ್ಲ. ಆಕೆಯ ಕುಟುಂಬದಿಂದ 14 ಜನ ಆರ್ಮಿಯಲ್ಲಿ ಕೆಲಸ ಮಾಡಿದ್ದಾರೆ. ಈಗಲೂ ಸಹ ಪ್ರಸ್ತುತ ಆರ್ಮಿಯಲ್ಲಿ ಅವರ ತಮ್ಮ ಕೆಲಸ ಮಾಡ್ತಿದ್ದಾನೆ. ಆರ್ಮಿಯಲ್ಲೇ ಇರೋದು ಅವ್ರ ಬ್ರದರ್. ಅಂತಹ ಕುಟುಂಬದ ಹಿನ್ನೆಲೆಯಿಂದ ಬಂದಿರುವಂತಹ ನೇಹಾ ಸಿಂಗ್ ರಾಠೋರ್ ಸರ್ಕಾರವನ್ನು ಪ್ರಶ್ನೆ ಮಾಡಿದ್ದಕ್ಕೆ, ಸರ್ಕಾರದ ವೈಫಲ್ಯಗಳನ್ನು ಪ್ರಶ್ನೆ ಮಾಡಿದ್ದಕ್ಕೆ, ಮೋದಿಯನ್ನು ಪ್ರಶ್ನೆ ಮಾಡಿದ್ದಕ್ಕೆ ಅವರ ಮೇಲೆ ದೇಶದ್ರೋಹದ ಕೇಸು.
ಆದರೆ ಈಗ ಅದು ಉಡೀಸಾಗಿದೆ, ಕೋರ್ಟು ಅದನ್ನು ತೆಗೆದು ಬಿಸಾಕಿದೆ. ಈ ಕೇಸಲ್ಲಿ ಎಂಥದ್ದು ಇಲ್ಲ, ಸುಮ್ಮನೆ ಹಾಕಿದಿರಿ ನೀವು ಕೇಸು, FIR ರದ್ದು ಮಾಡಿರಿ ಅಂತ ಆದೇಶವನ್ನು ಹೊರಡಿಸಿದೆ. ಇದೊಂದು ಬೆಳ್ಳಿ ಕಿರಣ, ಈ ಸನ್ನಿವೇಶದಲ್ಲಿ ಒಂದು ಬೆಳ್ಳಿ ಕಿರಣ ಅಂತಲೇ ನಾವು ಪರಿಗಣಿಸ್ಬೋದು. ಯಾಕಂದರೆ ಕೋರ್ಟುಗಳು ಈ ರೀತಿ ಒಂದು ನ್ಯಾಯಪರವಾದಂತಹ ತೀರ್ಪು ಕೊಟ್ಟಾಗ ಎಲ್ರಿಗೂ ಒಂದು ಭರವಸೆ ಇರುತ್ತೆ, ಎಸ್, ಕೋರ್ಟುಗಳು ನಮಗೆ ಬೆನ್ನೆಲುಬಾಗಿ ನಿಲ್ತವೆ, ನಮ್ಮ ಸ್ವಾತಂತ್ರ್ಯವನ್ನು, ಪ್ರಜಾಪ್ರಭುತ್ವವನ್ನು ಕಾಪಾಡ್ತವೆ ಅನ್ನುವಂತಹ ಒಂದು ಹುಮ್ಮಸ್ಸು, ಧೈರ್ಯ, ಶಕ್ತಿ ಎಲ್ಲವೂ ಇಡೀ ದೇಶಕ್ಕೆ ಬರುತ್ತೆ, ಇಡೀ ದೇಶಕ್ಕೆ ಬರುತ್ತೆ. ಇದು ನೇಹಾ ಸಿಂಗ್ ರಾಠೋರ್ ಅವರ ಕೇಸ್ ಸಂಬಂಧಿತವಾಗಿ ಇವತ್ತು ಬಂದಿರುವಂತಹ ಅಪ್ಡೇಟ್. ಸೊ ಇಂತಹ ವಿಶೇಷ ಸುದ್ದಿಗಳಿಗಾಗಿ ನಿರಂತರವಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.